ಬೆಳೆಸಿದಲ್ಲ, ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡ್ ತಿಂದವ್ರು ನೀವು. ಅಂಕಲ್ ನಾ ಹೊಡಿತೀನಿ ಸುಬ್ಬಿ. ಅಂಡ್ ಬಡವ್ರ ಮನೆ ಮಕ್ಕಳು ಬೆಳಿಬೇಕಂಡ್ರೆ, ಬೆಳಿಬೇಕು ಅಂದ್ರೆ ಎಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸ್ಗೆ ನಿಮಗೆ ಇನ್ಸ್ಪಿರೇಷನ್ ಆಗಿ ತಗೊಳಕ್ಕೆ ತುಂಬ ದೂರ ಹೋಗ್ಬೇಕಾಗಿಲ್ಲ. ಮಂಡ್ಯ ತುಂಬ ಜನ ಕಲಾವಿದರು, ತುಂಬ ಜನ ನಾಯಕ ನಟರು, ತುಂಬ ಜನ ರೈತ ನಾಯಕರಿಂದ ಹಿಡಿದು ತುಂಬ ದೊಡ್ಡ ದೊಡ್ಡ ಇನ್ಸ್ಪೈರಿಂಗ್ ಪರ್ಸ್ನಾಲಿಟೀಸು ಹುಟ್ಟಿ ಬಂದಿರುವಂಥ ನಾಡು ಇದು. ನಿಮ್ಮ ಸುತ್ತಮುತ್ತನೇ ನಿಮಗೆ ಇನ್ಸ್ಪಿರೇಷನ್ ಆಗಿ ತಗೊಳಕ್ಕೆ ತುಂಬ ಪರ್ಸ್ನಾಲಿಟಿ ಸಿಗುತ್ತೆ. ಸೊ ಅದನ್ನು ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ, ಚೆನ್ನಾಗಿ ಕೆಲಸ ಮಾಡಿ, ತುಂಬ ಅದ್ಭುತವಾಗಿ ಕೆಲಸ ಮಾಡಿ, ಕನಸು ಕಟ್ಕೊಳ್ಳಿ, ಅದನ್ನು ಅಚೀವ್ ಮಾಡ್ತೀರಾ ಡೆಫಿನೆಟ್ಲಿ. ನಿರಂತರವಾಗಿ ಯಾವ್ದ್ರ ಕಡೆಗಾದ್ರೂ ಕೆಲಸ ಮಾಡ್ತಿದ್ರೆ ನೀವೇನು ಅನ್ಕೋತೀರ ಅದು ಖಂಡಿತ ದಕ್ಕಕ್ಕೆ ಸಾಧ್ಯ. ಅದಕ್ಕೆ ನಾನು ಕೂಡ ಒಂದು ಎಕ್ಸಾಂಪಲ್. ನಾನು ಒಂದು ಹಳ್ಳಿಯಿಂದ ಬಂದು ಬೆಂಗಳೂರಿಗೆ ಬಂದು ಬದುಕು ಕಟ್ಕೊಂಡ್ರು. ಸೊ ಖಂಡಿತ ಅದೆಲ್ಲದೂ ಆಗುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. Thank you. And ಈ ಥರದೊಂದು ವೇದಿಕೆಗೆ ನನ್ನನ್ನು ಕರ್ಕೊಬಂದಿದ್ದಕ್ಕೆ ನಮ್ಮ ಶಾಸಕರಾದ ರವಿ ಅವ್ರಿಗೆ thanks ಹೇಳ್ತೀನಿ. Thank you. ಇನ್ನೂ ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಿ, ಜನಗಳ ಪ್ರೀತಿ ಇನ್ನೂ ತುಂಬ ಜಾಸ್ತಿ ಸಿಗಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಜೊತೆಗೆ ಸ್ಟಾರ್ ಚಂದ್ರು ಅವರು, ಆಲ್ the best sir, ಒಳ್ಳೇದಾಗಲಿ, ಜನಗಳ ಪ್ರೀತಿ ತುಂಬ ಚೆನ್ನಾಗಿ ಸಿಗಲಿ ನಿಮಗೆ. Thank you, thank you ಅಣ್ಣ, thank you.